ನನ್ನ ಚಾನಲ್ನ ಎಲ್ಲ ವೀಕ್ಷಕರಿಗೆ ನಮಸ್ಕಾರಗಳು. ಕನ್ನಡ ವರ್ಣಮಾಲೆ ಭಾಗ 2 ಈ ವಿಡಿಯೋದಲ್ಲಿ 10ನೇ ತರಗತಿಯ ವ್ಯಾಕರಣಾಂಶಗಳಲ್ಲಿ ಪ್ರಮುಖವಾದ ವ್ಯಂಜನಾಕ್ಷರಗಳ ಬಗ್ಗೆ ಸಂಪೂರ್ಣವಾಗಿ ತಿಳಿದುಕೊಳ್ಳೋಣ. ವ್ಯಂಜನಾಕ್ಷರಗಳು. ಸ್ವರಗಳ ಸಹಾಯದಿಂದ ಉಚ್ಚರಿಸಲಾಗುವ ಅಕ್ಷರಗಳನ್ನು ವ್ಯಂಜನಾಕ್ಷರಗಳು ಎನ್ನುವರು. ಕನ್ನಡ ವರ್ಣಮಾಲೆಯಲ್ಲಿ ಒಟ್ಟು 34 ವ್ಯಂಜನಾಕ್ಷರಗಳಿವೆ. ಕ, ಖ, ಗ, ಘ, ң, ಚ, ಛ, ಜ, ಝ, ಞ, ಟ, ಠ, ಡ, ಢ, ಣ, ತ, ಥ, the, ಧ, ನ, ಪ, ಫ, ಬ, ಭ, ಮ, ಯ, ರ, ಲ, ವ, ಶ, ಷ, ಸ, ಹ, ಳ. ಇವು ವ್ಯಂಜನಾಕ್ಷರಗಳ ಮೂಲ ರೂಪವಾಗಿದೆ. ಅಕ್ಷರ ವಿನ್ಯಾಸಗಳನ್ನು ಗಮನಿಸಿದಾಗ ವ್ಯಂಜನಾಕ್ಷರಗಳು ಹೇಗೆ ಇರುತ್ತೆ ಅನ್ನೋದನ್ನು ನೀವು ಗಮನಿಸಬಹುದು. ಈ 34 ವ್ಯಂಜನಾಕ್ಷರಗಳನ್ನು ಎರಡು ವಿಧಗಳಾಗಿ ವಿಂಗಡಿಸಲಾಗಿದೆ. ಒಂದು ವರ್ಗೀಯ ವ್ಯಂಜನ, ಎರಡು ಅವರ್ಗೀಯ ವ್ಯಂಜನ. ವರ್ಗೀಯ ವ್ಯಂಜನ ಕದಿಂದ ಮವರೆಗಿನ 25 ಅಕ್ಷರಗಳನ್ನು ಅವು ಹುಟ್ಟುವ ಸ್ಥಳವನ್ನು ಆಧರಿಸಿ 5 ವರ್ಗಗಳಾಗಿ ವಿಂಗಡಿಸಲಾಗಿದೆ. ಅವುಗಳನ್ನು ವರ್ಗೀಯ ವ್ಯಂಜನಗಳು ಎನ್ನುತ್ತಾರೆ. ಕ, ಖ, ಗ, ಘ, ң ಇದನ್ನು ಕ ವರ್ಗ ಅಂತ ಕರೆಯಲಾಗುತ್ತೆ. ಕ ವರ್ಗದ ಅಕ್ಷರಗಳು ಕಂಠಭಾಗದಲ್ಲಿ ಹುಟ್ಟುವುದರಿಂದ ಅವುಗಳನ್ನು ಕಂಠ್ಯ ಅಕ್ಷರಗಳು ಅಂತ ಕರೆಯಲಾಗುತ್ತೆ. ಚ, ಛ, ಜ, ಝ, ಞ ಇದನ್ನು ಚ ವರ್ಗ ಅಂತ ಕರೆಯಲಾಗುತ್ತೆ. ಚ ವರ್ಗದ ಅಕ್ಷರಗಳು ದವಡೆಯ ಸಹಾಯದಿಂದ ಹುಟ್ಟುವುದರಿಂದ ಇವುಗಳನ್ನು ತಾವಲ್ಯ ಅಕ್ಷರಗಳು ಅಂತ ಕರೆಯಲಾಗುತ್ತೆ. ಟ, ಠ, ಡ, ಢ, ಣ ಇದನ್ನು ಟ ವರ್ಗ ಅಂತ ಕರೆಯಲಾಗುತ್ತೆ. ಟ ವರ್ಗದ ಅಕ್ಷರಗಳು ಮೂರ್ಧ ಭಾಗದಲ್ಲಿ ಅಂದರೆ ನಾಲಿಗೆಯನ್ನು ಹಿಂದೆ ಚಾಚಿ ಬಾಯಿಯ ಮೇಲ್ಭಾಗವನ್ನು ಸ್ಪರ್ಶಿಸಿದಾಗ ಉಚ್ಚಾರಗೊಳ್ಳುವುದರಿಂದ ಇವುಗಳನ್ನು ಮೂರ್ಧನ್ಯ ಅಕ್ಷರಗಳು ಅಂತ ಕರೆಯಲಾಗುತ್ತೆ. ತ, ಥ, the, ಧ, ನ ಇದನ್ನು ತ ವರ್ಗ ಅಂತ ಕರೆಯಲಾಗುತ್ತೆ. ತ ವರ್ಗದ ಅಕ್ಷರಗಳು ಹಲ್ಲುಗಳ ಬಳಿ ಹುಟ್ಟುವುದರಿಂದ ಇವುಗಳನ್ನು ದಂತ್ಯ ಅಕ್ಷರಗಳು ಅಂತ ಕರೆಯಲಾಗುತ್ತೆ.
ಪ, ಫ, ಬ, ಭ, ಮ ಇವುಗಳನ್ನು ಪ ವರ್ಗಗಳು ಅಂತ ಕರಿ ಪ ವರ್ಗ ಅಂತ ಕರೆಯಲಾಗುತ್ತೆ. ಪ ವರ್ಗದ ಅಕ್ಷರಗಳು ತುಟಿಗಳ ಸಹಾಯದಿಂದ ಉಚ್ಚರಿಸಲ್ಪಡೋದ್ರಿಂದ ಇವುಗಳನ್ನು ಓಷ್ಟ್ಯ ಅಕ್ಷರಗಳು ಅಂತ ಕರೆಯಲಾಗುತ್ತೆ. ವರ್ಗೀಯ ವ್ಯಂಜನಗಳನ್ನು ಮೂರು ವಿಭಾಗಗಳಾಗಿ ವಿಂಗಡಿಸಲಾಗಿದೆ. 1 ಅಲ್ಪಪ್ರಾಣ, 2 ಮಹಾಪ್ರಾಣ, 3 ಅನುನಾಸಿಕ. ಅಲ್ಪಪ್ರಾಣ, ಪ್ರಾಣ ಎಂದರೆ ಉಸಿರು ಎಂದರ್ಥ. ಕಡಿಮೆ ಪ್ರಾಣದಿಂದ ಅಥವಾ ಕಡಿಮೆ ಉಸಿರಿನಿಂದ ಉಚ್ಚರಿಸಲ್ಪಡುವ ಅಕ್ಷರಗಳನ್ನು ಅಲ್ಪಪ್ರಾಣಾಕ್ಷರಗಳು ಅಂತ ಕರೆಯಲಾಗುತ್ತೆ. ಕ, ಚ, ಟ, ತ, ಪ, ಗ, ಜ, ಡ, ದ, ಬ ಈ 10 ಅಕ್ಷರಗಳು ಅಲ್ಪಪ್ರಾಣಾಕ್ಷರಗಳಾಗಿವೆ. 2 ಮಹಾಪ್ರಾಣ, ಹೆಚ್ಚು ಪ್ರಾಣದಿಂದ ಅಥವಾ ಹೆಚ್ಚು ಉಸಿರಿನಿಂದ ಉಚ್ಚರಿಸಲ್ಪಡುವ ಅಕ್ಷರಗಳನ್ನು ಮಹಾಪ್ರಾಣಾಕ್ಷರಗಳು ಅಂತ ಕರೆಯಲಾಗುತ್ತೆ. ಖ, ಛ, ಠ, ಥ, ಫ, ಘ, ಝ, ಢ, ಧ, ಭ ಇವು 10 ಮಹಾಪ್ರಾಣಾಕ್ಷರಗಳಾಗಿವೆ. 3 ಅನುನಾಸಿಕ, ಮೂಗಿನ ಸಹಾಯದಿಂದ ಉಚ್ಚರಿಸಲ್ಪಡುವ ಅಕ್ಷರಗಳನ್ನು ಅನುನಾಸಿಕ ಅಕ್ಷರಗಳು ಎನ್ನುವರು. ङ, ಞ, ಣ, ನ, ಮ ಈ 5 ಅಕ್ಷರಗಳನ್ನು ಅನುನಾಸಿಕ ಅಕ್ಷರಗಳು ಎನ್ನುವರು. ಇದನ್ನು ಉಚ್ಚರಿಸಲು ಮೂಗಿನ ಸಹಾಯ ಅತ್ಯವಶ್ಯಕವಾಗಿದೆ. ಅವರ್ಗೀಯ ವ್ಯಂಜನಗಳು, ವರ್ಗ ಮಾಡಲು ಸಾಧ್ಯವಿಲ್ಲದ ವ್ಯಂಜನಗಳನ್ನು ಅವರ್ಗೀಯ ವ್ಯಂಜನಗಳು ಎನ್ನಲಾಗಿದೆ. ಯ, ರ, ಲ, ವ, ಶ, ಷ, ಸ, ಹ, ಳ ಈ 9 ಅಕ್ಷರಗಳನ್ನು ಅವರ್ಗೀಯ ವ್ಯಂಜನಗಳು ಎನ್ನಲಾಗಿದೆ. ಇವು ಪ್ರತಿಯೊಂದು ಬೇರೆ ಬೇರೆ ಧ್ವನ್ಯಂಗಗಳಲ್ಲಿ ಹುಟ್ಟುವುದರಿಂದ ಇವುಗಳನ್ನು ಒಂದೇ ನಿರ್ದಿಷ್ಟ ವರ್ಗದಲ್ಲಿ ಸೇರಿಸಿ ಹೇಳಲು ಸಾಧ್ಯವಿಲ್ಲ. ಇವುಗಳು ಬೇರೆ ಬೇರೆ ಜಾತಿಯ ಅಕ್ಷರಗಳಾಗಿವೆ.